ಆದರೆ ಸಾಮಾನ್ಯವಾಗಿ ಏನಾಗುತ್ತೆ, ಮನುಷ್ಯನ ಒಂದು ಸ್ವಭಾವ ಹೇಗಿರುತ್ತೆ ಅಂತಂದರೆ, ಯಾರಾದರೂ ಒಂದು ಒಳ್ಳೆಯ ಮಾತನ್ನು ಹೇಳಿದಾಗ ಅದನ್ನು ತಗೊಳ್ಳುವಂತಹ ಒಂದು ಸ್ವಭಾವ ಮನುಷ್ಯನಿಗಿರುವುದಿಲ್ಲ. ಸಾಮಾನ್ಯವಾಗಿ ಅದಕ್ಕೆ ಏನೇನು ಪ್ರತಿಬಂಧಕ ಆಗುತ್ತೆ ಅಂದರೆ, ನನಗೆಲ್ಲ ಗೊತ್ತಿದೆ, ನನಗಿನ್ನೊಬ್ಬರು ಯಾರೂ ಹೇಳುವ ಅವಶ್ಯಕತೆ ಇಲ್ಲ, ಈ ರೀತಿಯಾದಂತಹ ಭಾವನೆ ಇನ್ನೊಬ್ಬರು ಹೇಳಿದ್ದನ್ನು ತಗೊಳ್ಳುವುದಕ್ಕೆ ಪ್ರತಿಬಂಧಕವಾಗ್ತಾ ಇದೆ, ಅಡ್ಡಿಯಾಗುತ್ತೆ ನಮಗೆ. ಅವರು ಹೇಳಿದ್ದನ್ನು ನಾನು ತೊಗೊಂಡ್ಬಿಟ್ಟು ಅದರಂತೆ ನಾನು ಮಾಡಿಬಿಟ್ರೆ ಆಗ ಅವನಿಗೆ ನಾನು ಇದಾದ ಹಾಗಾಗುತ್ತೆ, ಅವನ ಕೆಳಗೆ ಅವನಿಗೆ ನಾನು ತಲೆ ಬಗ್ಸಿದ ಹಾಗೆ ಆಗಿಬಿಡುತ್ತೇನೋ ಅಂತ ಒಂದು ಭಾವನೆ. ವಾಸ್ತವವಾಗಿ ಹಾಗೆ ಆಗುವುದಿಲ್ಲ. ಮತ್ತು ಇನ್ನೊಬ್ಬರು ಹಾಗೆ ಭಾವಿಸುವುದೂ ಇಲ್ಲ. ಒಬ್ಬನಿಗೆ ಒಳ್ಳೆಯ ಮಾತನ್ನು ಹೇಳುವಾಗ, ನೋಡಪ್ಪ ಹೀಗೆ ಬೇಡ ಹೀಗೆ ಮಾಡು ಅಂತ ಹೇಳುವಾಗ ಅವನಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಲ್ಲೇ ಹೇಳ್ತಾರೆ ಹೊರತು, ಇವತ್ತಿನ ದಿವಸ ನಾನು ಇವನಿಗೆ ಉಪದೇಶ ಮಾಡಿದ ಮೇಲೆ ಅವನು ಪುನಃ ಇನ್ನು ಮೇಲೆ ನಾನು ಹೇಳ್ದಂಗೆ ಕೇಳಬೇಕು, ನನ್ನ ದಾಸನಾಗಿರಬೇಕು ಅನ್ನೋ ಭಾವನೆಯಲ್ಲಿ ಯಾವತ್ತೂ ಅವರು ಹೇಳಿರುವುದಿಲ್ಲ. ಹಾಗೆ ಇವನು ಹಾಗೆ ಭಾವಿಸುವ ಅವಶ್ಯಕತೆ ಇಲ್ಲ. ಆದರೆ ತುಂಬ ಜನ ಹೀಗೆ ಭಾವಿಸ್ತಾ ಇರ್ತಾರೆ.